ಸೊ ನಿಮ್ಮ ಜಮೀನು ಏನು ಎತ್ತ, ಏನು ಮಾಡ್ತಾ ಇದ್ದೀರಾ, ಹೇಗೆ ವ್ಯವಸಾಯ ಮಾಡ್ತಾ ಇದ್ದೀರಾ, ಯಾವ ಮಣ್ಣು ಎಲ್ಲ ನೋಡ್ಕೊಳ್ಳೋದು ಈ R T C. So R T C ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಶನ್ ವ್ಯಾಲಿಡ್ ಆಗಿತ್ತು ಅಂದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಒಂದು ಆರ್ ಟಿ ಸಿದು ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಅಲ್ಲೇ ಪಾಯಿಂಟ್ ವೈಸ್ ಹೇಳಿದ್ದಾರೆ, one two three four five ಅಂತ ಅಪ್ ಟು ಫೋರ್ಟೀನ್ವರೆಗೂ ಏನೋ ಬರುತ್ತೆ, ತರ್ಟೀನ್ ಫೋರ್ಟೀನ್ವರೆಗೂ ಏನೋ ಬರುತ್ತೆ. ಸೊ ಫಸ್ಟು ಆರ್ ಟಿ ಸಿಲಿ ಬೇಕಾದ್ರೆ ನೀವು ಒಂದು ಕಾಪಿನ ತೆಗೆದಿಟ್ಕೊಂಡ್ರೆ ನಿಮಗೂ ಅರ್ಥ ಆಗುತ್ತೆ ಏನು ಹೇಳ್ತಾ ಇದ್ದೀನಿ ಅಂತ. ಯಾಕಂದ್ರೆ ಒಂದೊಂದು ಆರ್ ಟಿ ಸಿಲಿ ಒಂದೊಂದು ಥರ ಡಿಫ್ರೆನ್ಸ್ಗಳಿರ್ತವೆ. ಸೊ ಫಸ್ಟು ಹೇಳೋದು ಸರ್ವೆ ನಂಬರು. ನಿಮ್ಮ ಸರ್ವೆ ನಂಬರು, ನಿಮ್ಮ ಜಮೀನಿನ ಕೃಷಿ ಜಮೀನಿನ ಸರ್ವೆ ನಂಬರ್ ಏನು ಅನ್ನೋದನ್ನ ಸೂಚಿಸುತ್ತೆ. ನಿಮ್ಮ ಸರ್ವೆ ನಂಬರ್ ಏನು ಅನ್ನೋದನ್ನ ನೀವು ನೋಡ್ಕೊಬೋದು. ಸೆಕೆಂಡ್ ಒನ್ ಬಂದು ಸರ್ವೆ ನಂಬರಲ್ಲಿ ಏನಾದರೂ ಪೀಸ್ಗಳಾಗಿದ್ರೆ, ಸೊ ಎಷ್ಟು ಪೀಸ್ಗಳಾಗವೆ, ಎಷ್ಟನೇ ಪೀಸ್ ಅದು ಅನ್ನೋದನ್ನ ಸೆಕೆಂಡು ತೋರಿಸುತ್ತೆ, ಅದನ್ನೇ ಹಿಸ್ಸೆ ಅನ್ನೋದು. ಸೊ ಮೂರನೇದು ಬಂದು ಟೋಟಲಿ ನಿಮ್ಮ ಜಮೀನು ಎಷ್ಟು ಎಕರೆ ಇದೆ, ಅದರಲ್ಲಿ ಎ ಖರಾಬ್ ಎಷ್ಟಿದೆ, ಬಿ ಖರಾಬ್ ಎಷ್ಟಿದೆ. ಸೊ ಎ ಖರಾಬು ಬಿ ಖರಾಬು ಹೋದ್ಮೇಲೆ ಉಳಿಕೆ ಎಷ್ಟಿದೆ ಅನ್ನೋದನ್ನ ಕ್ಲೀನಾಗಿ ತಿಳಿಸುತ್ತೆ. ಸೊ ಖರಾಬ್ಗಳ ಬಗ್ಗೆನೂ ಮಾಹಿತಿ ತಿಳಿಸಿದ್ದೀನಿ, ಯಾರು ನೋಡಿಲ್ವೋ ವಿಡಿಯೋನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಪಾಯಿಂಟ್ ನಂಬರ್ ಫೋರು, ಸೊ ನಿಮ್ಮ ಕೃಷಿ ಜಮೀನಿನ ಕಂದಾಯ ಅಥವಾ ನೀರು ಯೂಸ್ ಮಾಡ್ತಾ ಇದ್ದಾರೆ ನೀರ್ದು ಸೆಸ್ಸು ಅದೆಲ್ಲ ಅಲ್ಲಿ ಬರುತ್ತೆ. ಪಾಯಿಂಟ್ ನಂಬರ್ ಫೈವ್ ಬಂದು ನಿಮ್ಮ ಮಣ್ಣಿನ ಗುಣ. ಸೊ ಯಾವ ಥರ ಮಣ್ಣು, ಕೆಮ್ಮಣ್ಣ, ಕಪ್ಪು ಮಣ್ಣ ಅಥವಾ ಮರಳು ಮಣ್ಣ, ಬಿಳಿ ಮಣ್ಣ, ಬೇಜಾನ್ ವೆರೈಟಿಗಳಿದೆ. ಸೊ ನೀವು ಅದನ್ನ ನೋಡ್ಕೊಬೋದು. ಸಿಕ್ಸ್ ಬಂದು ಪಟ್ಟ. ಸೊ ಇದು ಹೇಗೆ ಆಗಿದೆ, ಸರ್ಕಾರದಿಂದ ಹೇಗೆ ಏನು ಅನ್ನೋದನ್ನ ಸೂಚಿಸುತ್ತೆ. ಏಳನೇದು ಬಂದ್ಬಿಟ್ಟು ನಿಮ್ಮ ಜಮೀನಲ್ಲಿರುವ ಮರಗಳ ಹೆಸರು. ಎಷ್ಟೋ ಜನ ಇದನ್ನ ಮೆನ್ಷನ್ ಮಾಡಿರಲ್ಲ, ನನಗೆ ಗೊತ್ತಿರಂಗೆ ಬೇಕಾದ್ರೆ ಚೆಕ್ ಮಾಡಿ. ಕೃಷಿ ಜಮೀನು ಕ್ಲೀನಾಗಿ ಮಾಡೋರು ಮೆನ್ಷನ್ ಮಾಡಿರ್ತಾರೆ. ಏನಕ್ಕಪ್ಪ ಅಂದಾಗ ನಾಳೆ ದಿನ ರಸ್ತೆ ಅಗಲೀಕರಣಕ್ಕೋ ಏನಕ್ಕೋ ಒಂದು ನಿಮ್ಮ ಜಾಗ ಹೋದಾಗ ನಿಮ್ಮ ಮರಗಳು ಯಾವ್ದ್ಯಾವ್ದು ಏನೇನಿದೆ ಅನ್ನೋದನ್ನ ಅಲ್ಲಿ ಲಿಸ್ಟ್ ಔಟ್ ಮಾಡಿ ನಿಮ್ಗೆ ಅದ್ರದ್ದು ಕಾಸು ಕೊಡ್ತಾರೆ. ಎಂಟನೇದು ಬಂದು ನೀವು ನಿಮ್ಮ ಜಮೀನಲ್ಲಿ ನೀರಾವರಿ ಬಗ್ಗೆ ಎಷ್ಟು ಕಾಳಜಿ ಅಲ್ಲ, ಯಾವ್ಯಾವ ಥರದ ನೀರಾವರಿ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನೆಲ್ಲ ಅಲ್ಲಿ ಸೂಚಿಸುತ್ತೆ. ಸೊ ಒಂಬತ್ತನೇದು ಬಂದು ಏನಪ್ಪ ಅದು ಅಂದಾಗ ಈ ಜಮೀನಿನ ಮಾಲೀಕರು ಯಾರು, ಅವರ ತಂದೆಯ ಹೆಸರು ಎಲ್ಲ ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಎಕ್ಸಾಂಪಲ್ ಇದರಲ್ಲಿ ಈ ಸರ್ವೆ ನಂಬರಲ್ಲಿ ಏನಾದರೂ ಎಕ್ಸಾಂಪಲ್ ಒಂದು ಸರ್ವೆ ನಂಬರ್ ತಗೊಳ್ಳೋಣ, ಹದಿನೈದು ಬಾರ್ ಒಂದು ಅಂತ. ಸೊ ಹದಿನೈದು ಬಾರ್ ಒನ್ನು ಅಂತ ಹೇಳಿದಾಗ ಈ ಹದಿನೈದು ಬಾರ್ ಒನ್ನಲ್ಲಿ ಒಂದು ಎಕರೆ ಇತ್ತು ಅಂದಾಗ ಒಂದೊಂದು ಸರ್ವೆ ನಂಬರಲ್ಲಿ ಒಬ್ಬರೇ ಇರ್ತಾರೆ. ಕೆಲವು ಸಂಬ ಸರ್ವೆ ನಂಬರ್ಗಳಲ್ಲಿ ಮೂರ್ ನಾಲ್ಕು ಜನ ಇರ್ತಾರೆ. ಮೂರ್ ನಾಲ್ಕು ಜನಕ್ಕೂ ಈ ಸರ್ವೆ ನಂಬರಲ್ಲಿ ಸಂಬಂಧ ಇದೆ. ಈ ಮೂರು ಜನದ್ದು ಎಷ್ಟು ಕುಂಟೆಗಳಿದೆ ಅನ್ನೋದನ್ನ ಸಪ್ರೇಟ್ ಸಪ್ರೇಟ್ ಆಗಿ ವಿಂಗಡಣೆ ಮಾಡಿರ್ತಾರೆ. ಕೆಲವು ಜಮೀನುಗಳಲ್ಲಿ ವಿಂಗಡಣೆ ಆಗಿರಲ್ಲ, ಒಬ್ಬರೇ ಇದ್ದು ಅಂದಾಗ ಒಬ್ರೇನೆ, ಯಾಕಂದ್ರೆ ಅವರು ಪೋಡಿ ಮಾಡ್ಕೊಂಡಿರಲ್ಲ. ಪೋಡಿ ಮಾಡ್ಕೊಂಡಾಗ ಈ ತರದ್ದು ಸಪ್ರೇಟ್ ಸಪ್ರೇಟ್ ಆಗಿ ಬರುತ್ತೆ. ಪೋಡಿ ಆದಾಗ್ಲೇನೆ ನಿಮ್ಗೆ ಪೀಸ್ ಆಗೋದು, ಪೀಸ್ ಆದಾಗ್ಲೇನೆ ನಿಮ್ಗೆ ಆ ಸರ್ವೆ ನಂಬರ್ ಅಲ್ಲಿ ಬರೋದು. ಇಲ್ಲಿ ಮೂರ್ನಾಲ್ಕು ಜನ ಇದ್ದಾರೆ ಅಂದಾಗ ಮೂರ್ನಾಲ್ಕು ಜನದ ಹೆಸರು ರಿಫ್ಲೆಕ್ಟ್ ಆಯ್ತು ಅಂದಾಗ ಅವರು ಪೋಡಿ ಮಾಡ್ಕೊಂಡಿಲ್ಲ ಅಂತ ಅರ್ಥ. ಅದಾದ್ಮೇಲೆ ಖಾತೆ ನಂಬರು, ಅಂದ್ರೆ ಯಾವ ಬೇಸ್ ಮೇಲೆ ಖಾತೆ ಆಗಿದೆ ಆ ಖಾತೆಯ ನಂಬರ್ನ ಇದರಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ. ಹತ್ತನೇದು ಬಂದು ಎಂ ಆರ್ ಮೆಟಾಸಿನ್ನು, ಯಾವ ರೀತಿ ಈ ಜಮೀನ ತಗೊಂಡ್ರು, ಯಾರಿಂದ ತಗೊಂಡ್ರು ಅನ್ನೋದು ಎಂ ಆರ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆ ಎಂ ಆರ್ ನಂಬರು ಇಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ. ಆಮೇಲೆ ಯಾವ ಇಯರ್ ಅಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ ಅನ್ನೋದನ್ನೆಲ್ಲ ಇಲ್ಲಿ ಸೂಚಿಸುತ್ತೆ. ಹನ್ನೊಂದನೇದು, ಇದರಲ್ಲಿ ಎರಡು ಟೈಪ್ ಇದೆ ರೀ, ಹಕ್ಕುಗಳು ಹಾಗೂ ಋಣಗಳು ಅಂತ. ಹಕ್ಕುಗಳು ಅಂದ್ರೆ ಆ ಜಮೀನಲ್ಲಿ ಏನಾದರೂ ಕನ್ವರ್ಷನ್ ಆಗಿದ್ರೆ ಕನ್ವರ್ಷನ್ ಡೀಟೇಲ್ಗಳು, ಅಥವಾ ತಹಸೀಲ್ದಾರ್ ಏನಾದರೂ ಅಕ್ವೈರ್ ಮಾಡ್ಕೊಳಕ್ ಬಂದಿದ್ರೆ, ಅಂದ್ರೆ ಮೂಲ ದಾಖಲಾತಿಗಳು ಸರ್ಕಾರದಿತ್ತು ಅಂದಾಗ ಆ ರಿಫ್ಲೆಕ್ಟ್ಗಳು, ಅಥವಾ ದಾಖಲಾತಿಗಳು ಇಲ್ಲ ಅಂತ ಒಂದು ಡಿ ಸಿ ಮೆನ್ಷನ್ ಮಾಡಬೇಕು ಅಂದಾಗ ಈ ಕಾಲಮಲ್ಲಿ ಮೆನ್ಷನ್ ಮಾಡ್ತಾರೆ. ಋಣಗಳು ಅಂದಾಗ ನೀವೇನಾದ್ರೂ ಲೋನ್ ತಗೊಂಡಿದ್ರೆ, ಕೃಷಿ ಪರವಾಗಿ ಏನಾದ್ರು ಲೋನ್ ತಗೊಂಡಿದ್ರೆ, ಬ್ಯಾಂಕಿಗೆ ಮರ್ಜ್ ಮಾಡಿದ್ರೆ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಇನ್ನೊಂದೇನಪ್ಪ ಅಂದಾಗ, ನೀವು ಯಾರಿಗಾದರೂ ಶ್ಯೂರಿಟಿ ಕೊಟ್ಟಿದ್ದರೆ, ನಿಮ್ಮ ಜಮೀನ ಸಲುವಾಗಿ ಕೋರ್ಟಲ್ಲಿ ಶ್ಯೂರಿಟಿ ಕೊಟ್ಟಿದ್ದರೆ, ಆ ಶ್ಯೂರಿಟಿ ಯಾರು ಕೊಟ್ಟಿದ್ದೀರಾ, ಹೆಂಗೆ ಕೊಟ್ಟಿದ್ದೀರಾ ಅನ್ನೋದನ್ನು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಆದ್ಮೇಲೆ ಹನ್ನೆರಡು ಸಾಗುವಳಿ. ಸೊ ಇದು ರಿಫ್ಲೆಕ್ಟ್ ಆಗುತ್ತೆ ಯಾವ್ಯಾವ ಇಯರ್ ಅಲ್ಲಿ ಯಾವ್ಯಾವ ತರದ ಸಾಗುವಳಿ ನೀವು ಮಾಡಿದ್ರಿ, ಯಾರು ಓನರು, ಎಷ್ಟು ಸ್ವಂತವಾಗಿ ಮಾಡಿದ್ರಾ, ಬಾಡಿಗೆ ಕೊಟ್ಟಿದ್ದೀರಾ, ಅಂದ್ರೆ ಲೀಸಿಗೆ ಕೊಟ್ಟಿದ್ದೀರಾ ಅನ್ನೋದನ್ನೆಲ್ಲ ಈ ಕಾಲಮಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸಪೋಸ್ ಬಾಡಿಗೆ ಕೊಟ್ಟಿದ್ರೆ ಎಷ್ಟು ಬಾಡಿಗೆ ಕೊಟ್ಟಿದ್ದೀರಾ, ಎಷ್ಟು ನೀವು ಇಟ್ಕೊಂಡಿದ್ದೀರಾ, ಸ್ವಂತವಾಗಿ ಎಷ್ಟು ವ್ಯವಸಾಯ ಮಾಡಿದ್ದೀರಾ, ಬಾಡಿಗೆಗೆ ಎಷ್ಟು ಇಟ್ಟಿದ್ದೀರಾ ಅನ್ನೋದನ್ನೆಲ್ಲ ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಇಷ್ಟು ನೀವು ತಿಳ್ಕೊಂಡ್ರಿ ಅಂದಾಗ ಬೇಸಿಕ್ಕು ನಾಲೆಜ್ ಸಾಕು. ವ್ಯವಸಾಯ ಮಾಡಬೇಕು, ವ್ಯವಸಾಯ ಮಾಡೋರು ಡೀಪಾಗಿ ಹೋಗೋಣ. ಇಷ್ಟು ತಿಳ್ಕೊಂಡ್ರಿ ಅಂದಾಗ ಆ ಜಮೀನ್ದು ಏನು ಎತ್ತ ಅನ್ನೋದು ನಮ್ಗೊಂದು ಐಡಿಯಾ ಬಂದ್ಬಿಡುತ್ತೆ. ಸೊ ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂಡಿ ಅಂತ ಹೇಳ್ತಾ ಇವತ್ತಿನ ಈ ಮಾಹಿತಿ ಬಗ್ಗೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ಶುಭ ದಿನ.